ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತೊಂದು ಸೈಟ್ ವಿಸಿಟಿಂಗ್ ಬಂದಿದೆ. ಆ ಸೈಟ್ ಬಗ್ಗೆ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಇವತ್ತು ಸೈಟಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ವಾಯುವ್ಯದ ಬಗ್ಗೆ ನಾನು 2-3 ವಿಡಿಯೋ ಮಾಡಿದ್ದೀನಿ, ಆದರೂ ನನಗೆ ತೃಪ್ತಿ ಆಗ್ತಾ ಇಲ್ಲ. ವಾಯುವ್ಯ ಅಂದರೆ ನನಗೆ ತುಂಬ ಇಂಪಾರ್ಟೆಂಟ್ ಜಾಗ. ವಾಯುವ್ಯದಲ್ಲಿ ನಾವು ಏನು ಇಡ್ತೀರಿ ಅದು ಜಾಸ್ತಿ ಆಗ್ತಾ ಇರ್ತದೆ. ವಾಯುವ್ಯ ರೋಡ್ ಕೂತಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಇವತ್ತು ಒಂದು ಮನೆನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದ ಹಾಗೆ ಈ ಸೈಟ್ ಬಂದು ನಮ್ಮದೇನೆ, ಬೇರೆ ಅಲ್ಲ, ನಾನು ವಾಸ ಇರೋ ಮನೆಯೇ ಇದು. ನಮ್ಮ ಮನೆದೇ ವಾಯುವ್ಯದಲ್ಲಿ ಏನೇನಿದೆ, ಯಾವ ರೀತಿ ಎಂಟ್ರಿ ಇದೆ ಅಂತ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ. ನೋಡ್ರಿ, ಈಗ ನನ್ನ ಮನೆ ಫೇಸಿಂಗ್ ಇರೋದು ಪೂರ್ವದ ಫೇಸಿಂಗ್ ಇರ್ತಕ್ಕಂಥ ಮನೆ, ಆದರೆ ರೋಡ್ ಫೇಸಿಂಗ್ ಬಂದು ವೆಸ್ಟ್, ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ನಮ್ಮದು. ನೋಡ್ರಿ, ಇದು ಪಶ್ಚಿಮ ವಾಯುವ್ಯ ರೋಡ್ ಕೂತು ನೋಡಿ ಬೇಕಾದರೆ. ಸೊ ನಮಗೆ ಪಶ್ಚಿಮ ವಾಯುವ್ಯದಿಂದ ಒಳಗಡೆ ಹೋಗೋ ಥರ ಇಟ್ಕೊಂಡಿದ್ದೀರಿ. ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಗೇಟ್, ಅಂದರೆ ಇಲ್ಲಿ ಗೇಟ್ ಇತ್ತು, ಈಗಿಲ್ಲ, ನಿಮಗೆ ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ, ಇಲ್ಲಿ ಗೇಟ್ ಇದೆ ನೋಡ್ರಿ. ಇಲ್ಲಿಂದ ಆಚೆಗೆ ನನ್ನ ಸೈಟ್ ಸ್ಟಾರ್ಟ್ ಆಗುತ್ತೆ. ಇದು ಬಂದು ರೋಡ್, ಅಂದರೆ ಪಶ್ಚಿಮ ವಾಯುವ್ಯ ರೋಡ್ ಕೂತಿದೆ ನನ್ನ ಮನೆಗೆ. ನಾನು ಮುಂಚೆ ಎಲ್ಲ ವಿಡಿಯೋ ಮಾಡಿದಾಗ ತಿಳಿಸ್ಕೊಟ್ಟಿದ್ದೀನಿ, ಏನಂದರೆ ಪಶ್ಚಿಮ ವಾಯುವ್ಯ ರೋಡ್ ಕೂತಿದ್ರೆ ಒಂದು ಒಳ್ಳೆ ಹೆಸರು ಮಾಡ್ತಾರೆ, ಒಂದು ಎತ್ತರವಾದ ಸ್ಥಾನಕ್ಕೆ ಬೆಳೀತಾರೆ ಅಂತ. ನನಗೆ ತೃಪ್ತಿ ಇದೆ, ನಾನು ಬೆಳೆದಿರೋ ಅಂಥ ಎತ್ತರ, ನಾನು ಪಡ್ತಾ ಇರೋ ಕಷ್ಟಕ್ಕೆ ಹೆಸರು ಕೊಡ್ತಾ ಇದೆ. ಏನಂದರೆ ಈ ರೋಡ್ ಏನಿದೆ ಇದು ನನಗೆ ತುಂಬ ಪ್ಲಸ್ ಪಾಯಿಂಟು. ಸುಮಾರು ಜನ ಹೇಳ್ತಿದ್ರಿ ಯಾರಾದರೂ ರೋಡ್ ಕೂತಿರೋರು ಹತ್ರ ಮಾತಾಡಿಸಿ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿದರು. ಆದರೆ ನಾವು ಎಲ್ಲರ ಹತ್ರ ಹೋಗಿ ಕ್ಯಾಮ್ರಾ ಇಟ್ಕೊಂಡು ಸರ್ ನಿಮಗೆ ಮನೆ ಬಗ್ಗೆ ಹೇಳಿ ಅಂದರೆ ಯಾರೂ ಮಾತಾಡಲ್ಲ. ನೋಡಿ, ನಮ್ಮ ಮನೆ ಬಗ್ಗೆ ನಾನು ಹೆಮ್ಮೆಯಿಂದ ಮಾತಾಡ್ತೀನಿ. ಪಶ್ಚಿಮ ವಾಯುವ್ಯ ರೋಡ್ ಕೂತಿದೆ, ತುಂಬ ಒಳ್ಳೆಯದು. ಇನ್ನು ಈ ಪಶ್ಚಿಮ ವಾಯುವ್ಯದ ರೋಡ್ ಕೂತ್ ಆದಮೇಲೆ ಒಳಗಡೆ ಹೋದರೆ ಏನೇನು ಇದೆ ನಮ್ಮ ಮನೆಯಲ್ಲಿ ಅಂತ ನೋಡೋಣ. ನೋಡಿ, ಒಳಗಡೆ ಬಂದರೆ ನನಗೆ ಇದು ನಾರ್ತು, ಇದು south, east, west. Okay, clear. ಇದು ಪಶ್ಚಿಮ ವಾಯುವ್ಯ ರೋಡ್ ಕೂತಿರ್ತಕ್ಕಂಥ ಜಾಗ. ಬನ್ನಿ, ವಾಯುವ್ಯದ ಬಗ್ಗೆ ನಾನು ಮುಂಚೆ ಹೇಳ್ತಾ ಇದ್ದೆ, ವಾಯುವ್ಯದ ಬಗ್ಗೆ ಎಷ್ಟು ಹೇಳಿದ್ರು ಸಾಲೋದಿಲ್ಲ ಅಂತ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ಬನ್ನಿ. ನೋಡ್ರಿ, ಇದು ನಾನು ವಾಯುವ್ಯದಲ್ಲಿ ಪೂರ್ವದ ಮುಖ ಮಾಡಿ ನಿಂತ್ಕೊಂಡಿದ್ದೀನಿ. ಇದು ನನ್ನ ದಕ್ಷಿಣ, ಇದು ಉತ್ತರ. ಅಂದರೆ ನಮ್ಮ ಮನೆಗೆ ವಾಯುವ್ಯದಲ್ಲಿ ನಾನೀಗ ನಿಂತಿದ್ದೀನಿ. ನೋಡಿ, ವಾಯುವ್ಯದಲ್ಲಿ ಫ್ಲಾಟ್ ಇಟ್ಟಿದ್ದೀರಿ. ನಮ್ಮ ಮನೆ ಹತ್ರ ಬರೀ ಗಿಡಗಳೇ ಜಾಸ್ತಿ ಇದ್ದಾವೆ. ನಮಗೆ ಪರಿಚಯ ಇರೋರಿಗೆಲ್ಲ ಗೊತ್ತಿರ್ಬೋದು. ನಾವು ಮನೆ ಒಳಗಾಗ್ಲಿ ಮನೆ ಹೊರಗಾಗ್ಲಿ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯ ಆಗ್ಬೋದು, ಪಶ್ಚಿಮ ವಾಯುವ್ಯದಲ್ಲಿ ಆಗ್ಬೋದು, ನೀರು ಎಷ್ಟು ಖರ್ಚು ಮಾಡಿದ್ರೆ ಅಷ್ಟು ದುಡ್ಡು ಉಳಿಸ್ತಾರೆ. ಹಾಗಾಗಿ ನೋಡಿ, ನಮ್ಮ ಮನೆ ಹತ್ರ ವಾಯುವ್ಯ ಬಂದು ಇಲ್ಲಿ ನಾನು 3 ನಲ್ಲಿ ಕೊಟ್ಟಿದ್ದೀನಿ. ಒಂದು ಬಕೆಟ್ ಏನಾದರೂ ಉಪಯೋಗಿಸೋಕ್ಕೆ ಒಂದು ನಲ್ಲಿ, ಇನ್ನೊಂದು ಗಿಡಗಳಿಗೆ ಡ್ರಿಪ್ಸ್ ಮಾಡಿದ್ದೀನಿ, ಇನ್ನೊಂದಲ್ಲಿ ಕಾರ್ ತೊಳೆಯೋದಕ್ಕೆ, ಈ ರೋಡ್ ವಾಶ್ ಮಾಡೋದಕ್ಕೆ, ಇದಕ್ಕೆಲ್ಲ ಇನ್ನೊಂದಲ್ಲಿ. ಅಂದರೆ ನಮಗೆ ಪಶ್ಚಿಮ ವಾಯುವ್ಯ ಆಗಲಿ ಉತ್ತರವಾಗಲಿ ಮ್ಯಾಕ್ಸಿಮಮ್ ನಮಗೆ ನೀರು ಉಪಯೋಗಿಸ್ಬೇಕು. ಅದೇ ರೀತಿ ನಾನು ನಿಮ್ಗೆ ಹೇಳಿದ್ದೀನಿ, ವಾಯುವ್ಯದಲ್ಲಿ ಏನಿಟ್ಟರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಬೇಕಾದ್ರೆ ಇಲ್ಲಿ ನೋಡಿ, ನೋಡಿ, ಮನೆ ವರ್ಷ ಅಂತ ಮೋಪುಗಳಿಟ್ಟಿದ್ದಾರೆ ನೋಡ್ರಿ. ಒಂದಿಟ್ರೆ ಮೂರು ಆಗಿದೆ. ನೀವು ಏನಾದರೂ ಅಷ್ಟೇ ವಾಯುವ್ಯದಲ್ಲಿ ಏನಾದರೂ ಇಡಿ, ಜಾಸ್ತಿ ಆಗ್ತಾ ಇರುತ್ತೆ. ಮತ್ತೆ ನಾನು ನಿಮ್ಗೆ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ಅಶೋಕ ಮರ ಹಾಕೊಳ್ಳಿ. ನೋಡಿ, ಇದು ತುಂಬಾ ಒಳ್ಳೇದು. ರಾವಣ ಸೀತಾಮಾತೆನ ಶ್ರೀಲಂಕಾಕ್ಕೆ ತಗೊಂಡೋದಾಗ ಆ ಲೋಕಮಾತೆ ಸೀತಾದೇವಿ ಒಂದು ಪಾರ್ಕಲ್ಲಿ, ಉದ್ಯಾನವನದಲ್ಲಿ ಒಂದು ಮರದ ಕೆಳಗಡೆ ಕೂತಿದ್ರು. ಅದು ಯಾವ ಮರ ಅಂದ್ರೆ ಅಶೋಕ ಮರ. ಅಂದ್ರೆ ಅಶೋಕ ಅಂದ್ರೆ ಶೋಕನ ಕಡಿಮೆ ಮಾಡೋದು, ದುಃಖನ ಕಡಿಮೆ ಮಾಡೋದು ಅಂತ. ಲೋಕಮಾತೆಗೆ ನೆರಳು ಕೊಟ್ಟಂತ ಮರ ಇದು. ಹಾಗಾಗಿ ನಮ್ಮ ಮನೆ ಹತ್ರ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಅಶೋಕ ಮರಗಳು ಹಾಕೊಳ್ಳಿ. ನಿಮ್ಗೆ ಅಲ್ಪ ಸ್ವಲ್ಪ ವಾಸ್ತು ದೋಷ ಇದ್ರೆ ಅದು ನಿಮ್ಗೆ ಕಂಟ್ರೋಲ್ ಆಗ್ತಾ ಬರುತ್ತೆ. ಓಕೆನಾ? ವಾಯುವ್ಯದಲ್ಲಿ ಏನಿಟ್ರು ಜಾಸ್ತಿ ಆಗುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ. ಅದಕ್ಕೆ ನನ್ನ ಮನೆನೇ ನಿಮ್ಗೆ ಒಂದು ಉದಾಹರಣೆ. ನೋಡ್ರಿ, ಇಲ್ಲಿ ವಿಂಡೋಸ್ ಇರುತ್ತೆ, ಅಲ್ಯೂಮಿನಿಯಂದು ವಿಂಡೋಸ್ ಇದೆ. ನೋಡಿ ಎಷ್ಟೊಂದು ಜಾಸ್ತಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾವು ಎಲ್ಲೆಲ್ಲ ಹೋಗೋದಲ್ಲ, ನಮ್ಮ ಮನೇಲಿರೋದೇ ನಾವು ನಿಮ್ಗೆ ತೋರಿಸಿದ್ರೆ ಸಾಕಾಗಿದೆ. ಅದೇ ರೀತಿ ನೋಡ್ರಿ, ನಮಗೆ ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ತಗೊಂಡಾಗ ನನಗೆ ಇಲ್ಲಿ ಗೇಟ್ ಇತ್ತು. ಇದು ನಮ್ಮ ಗೇಟ್ ಇದು. ಸೊ ನಮಗೆ ಈಗೇನು ಪ್ರಾಬ್ಲಮ್ ಇಲ್ಲ. ಮುಂಚೆ ನೀರಿಗೆ ಕಷ್ಟ ಇತ್ತು ನಮ್ಮ ಏರಿಯಾದಲ್ಲಿ. ಅವಾಗ ನಾವೆಲ್ಲ ಟ್ಯಾಂಕರಲ್ಲಿ ಹಾಕ್ಸ್ಕೊಂತ ಇದ್ರಿ. ಹಳ್ಳಿಗಳಲ್ಲಿ ಎಲ್ಲ ಟ್ರ್ಯಾಕ್ಟ್ರಲ್ಲಿ ಬರೋದು ಟ್ಯಾಂಕರು. ಅವ್ರು ಏನಂದ್ರೆ ಇಂಜಿನ್ ಪಾಸ್ ಆಗೋದು, ಟ್ಯಾಂಕರ್ ಗಾಡಿ ಗೇಟ್ನಾಗ ಗುದ್ಕೊಂಡು ಹೋಗ್ತಾ ಇರೋದು. 2-3 ಸರಿ ಮಾಡಿಸ್ದೆ, ನನಗೂ ನೋಡಿ ನೋಡಿ ಸುಸ್ತಾಯ್ತು, ಸೈಡಿಗೆ ಎತ್ತಿಟ್ಬಿಟ್ಟೆ. ಯಾಕೆಂದ್ರೆ ಅವ್ರಿಗೆ ನಾನು ಕೇಳಕ್ ಹೋದ್ರೆ ಮತ್ತೆ ನೀರು ಕೊಡಲ್ಲ. ಹಾಗಾಗಿ ಅವ್ರು ನಾವು ಪ್ರಶ್ನೆ ಮಾಡಂಗಿಲ್ಲ. ನೋಡಿ, ನನ್ನ ಗೇಟ್ ಇಲ್ಲೇ ರೆಸ್ಟ್ ಹಿಡಿತಾ ಇದೆ. ಇದು ಇವಾಗ ಎಲ್ಲಿದೆ ಅಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಒಂದು ಕೆಲಸಕ್ಕೆ ಬರ್ದಿರೋ ಗೇಟ್ ಇದೆ. ಓಕೆನಾ? ಇಲ್ಲಿ ಒಂದು ಗೇಟ್ ಇಟ್ಟಿದ್ದಕ್ಕೆ ನನಗೇನಾಯ್ತು, ಇನ್ನೊಂದು ಗೇಟ್ ಬಂತು ನೋಡ್ರಿ, ಇಲ್ಲಿದೆ. ನಾನು ಇಲ್ಲೊಂದು ಗಿಡ ಇದೆ, ಆ ಗಿಡದಲ್ಲೆಲ್ಲ ಹೋಗಿ ಕೈ ಇಡ್ತಾ ಇರ್ತಾರೆ ಅಂತ ಅಡ್ಡ ಇಟ್ಟಿದ್ದೀನಿ. ಈ ಎರಡು ಗೇಟ್ ಇದೆ, ಬಂದು ನೋಡಿ. ಓಕೆನಾ? ಇದಾದ್ಮೇಲೆ ಇನ್ನೂ ಒಂದು ಗೇಟ್ ಇದೆ, ಬನ್ನಿ ನೋಡಿ, ಇಲ್ಲೊಂದು ಗೇಟ್ ಬಂತು. ಇದು ಅಷ್ಟೇ, ಯಾರೋ ನಮಗೆ ಕೊಟ್ಟಿರೋ ಗೇಟು SS. ಓಕೆನಾ? ಇದು ಮೂರು ಗೇಟು ಅಷ್ಟೇ ಚೆನ್ನಾಗೇ ಇದೆ, ಆದರೆ ಮೂರೂ ಯೂಸ್ ಕೆಲ್ಸಕ್ಕೆ ಬರ್ತಾ ಇಲ್ಲ. ಒಂದು ಎಲ್ಲಿ ವಾಯುವ್ಯದಲ್ಲಿ ಕುತ್ಕೊಂತ ಎಲ್ಲ ಗೇಟು ಬರ್ತಾ ಇದ್ದಾವೆ ನಮ್ಮ ಮನೆಗೆ, ಆದರೆ ಒಂದು ಎಲ್ಲೂ ಫಿಟ್ ಆಗ್ತಾ ಇಲ್ಲ. ಎಲ್ಲ ಬಂದು ಬಂದು ರೆಸ್ಟ್ ಮಾಡ್ತಾ ಇದ್ದಾವೆ. ಅಂದರೆ ವಾಯುವ್ಯದಲ್ಲಿ ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನಮ್ಮ ಮನೆಗಿಂತ ಯಾರದೇ ಮನೆ ಆಗಲಿ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಎತ್ತರವಾಗಿರ್ತಕ್ಕಂಥ ಮರಗಳಿರ್ಬೇಕು. ಉತ್ತರ ಮತ್ತು ಪೂರ್ವ ಡೌನ್ ಇರ್ತಕ್ಕಂಥ ಪುಟ್ಟ ಪುಟ್ಟ ಗಿಡ ಇಟ್ಕೊಂಡಿರ್ರಿ. ನನಗೆ ಇದು ಉತ್ತರ ಮಧ್ಯಭಾಗ ಬಂತು ನೋಡ್ರಿ. ಇದು ಉತ್ತರ ಮಧ್ಯಭಾಗ, ಈಶಾನ್ಯ, ವಾಯುವ್ಯ, ಉತ್ತರ. ಇದು ಕುಬೇರನ ದಿಕ್ಕು, ಕುಬೇರ ಒಳಗಡೆ ಬರೋ ದಿಕ್ಕು. ಸೊ ನೋಡಿ, ನಮಗೆ ಈ ಉತ್ತರ ಮಧ್ಯಭಾಗದಲ್ಲಿ ಫಿಟ್ ಬರಬೇಕು. ನೋಡಿ, ಇಲ್ಲಿ ನಮ್ಮ ಮನೆಗೆ ಫಿಟ್ ಬಂದಿದೆ. ಉತ್ತರ ಮಧ್ಯಭಾಗ ಪೋರ್ಟಿಗ ಬಿಟ್ಟು ಗೋಡೆ ಆಚೆಯಿಂದ ಆಚೆ ಮಧ್ಯ ಮಾಡಿದ್ರೆ ಮಧ್ಯಭಾಗದಲ್ಲಿ ಬಂತು. ಕುಬೇರ ಇಲ್ಲಿಂದ ಒಳಗಡೆ ಬರ್ತಾನೆ ನೋಡಿ. ಆ ಕುಬೇರ ಮತ್ತೆ ಲಕ್ಷ್ಮಿ ಬರ್ತಾರಲ್ವಾ, ಇಲ್ಲಿ ತಾವರೆ ಗಿಡ ಇಟ್ಟಿದ್ದೀನಿ ನಾನು. ಅಂದ್ರೆ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ತಾವರೆ ಗಿಡ, ಈ ಯಾವುದು ಉತ್ತರ ಮಧ್ಯಭಾಗದಲ್ಲಿ, ಸರಿನಾ? ನೋಡಿ, ನಮ್ಮ ಮನೆಗೆ ಯಾವುದೇ ರೋಡ್ ಫೇಸಿಂಗ್ ಇರ್ಬೋದು, ಉತ್ತರ ಮತ್ತೆ ಪೂರ್ವ ಈ ಎರಡು ಜಾಗನೂ ಖಾಲಿ ಇರಬೇಕು. ಮನೆ ಕಟ್ಟೋದಾಗ್ಲಿ, ಒಂದು ನಾಯಿಗೆ ಶೆಡ್ ಮಾಡೋದು, ಸೆಕ್ಯೂರಿಟಿ ಶೆಡ್ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ನೀವು ಕಾರ್ ಶೆಡ್ ಮಾಡ್ತೀರಿ ಅಂದ್ರೆ ಓಪನ್ ಇರೋ ಜಾಗದಲ್ಲಿ ಕಾರ್ ಶೆಡ್ ಕಾರ್ ನಿಲ್ಲಿಸ್ಕೊಬೋದು. ರೂಮ್ ಥರ ಎಲ್ಲೂ ಕ್ರಿಯೇಟ್ ಮಾಡಬಾರ್ದು. ಉತ್ತರ ಪೂರ್ವ ನಮಗೆ ಖಾಲಿ ಇದ್ದಷ್ಟು ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ನಾನು ಈ ಮನೆ ಕಟ್ಟಬೇಕು ಅಂತ ಆಸೆ ಇದೆ, ಕಟ್ತೀನಿ. ಆಗ ನಿಮಗೆ ಪಾಯದಿಂದ ಹಿಡಿದು ಗೃಹ ಪ್ರವೇಶ ತನಕ ಪ್ರತಿ ಹಂತದಲ್ಲೂ ವಿಡಿಯೋ ಮಾಡಿ ಮಾಡಿ ತೋರಿಸ್ತೀನಿ. ಅದಕ್ಕೆ ನನಗೆ ಸುಮಾರು ಜನ ನನಗೆ ಈಗಲೂ ಸಹಕಾರ ಕೊಡ್ತಾ ಇದ್ದಾರೆ, ಸರ್ ನೀವು ಮನೆ ಕೆಲಸ ಮಾಡಿ ಸರ್ ಮಾಡಿ ಅಂತ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಿದ್ದ ವಿಡಿಯೋನ ಮಾಡ್ತೀನಿ. ಈಗ ಒಳಗಡೆ ಹೋಗಿ ವಾಯುವ್ಯದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈಗ ನನ್ನ ಸೈಟ್ ಬಂದು ಪಶ್ಚಿಮ ವಾಯುವ್ಯ ಗೇಟ್ ಇದೆ. ಒಳಗಡೆ ಬಂದರೆ ಪೂರ್ವ ಈಶಾನ್ಯದಲ್ಲಿ ಡೋರ್ ಇದೆ. ಇದು ನಮ್ಮನೆ. ಬನ್ನಿ, ನಾನು ಆಗಲೇ ಹೇಳ್ದ ಹಾಗೆ ನಮ್ಮ ಮನೇನ ಪೂರ್ತಿ ವಿಡಿಯೋ ಮಾಡ್ತಾ ಇಲ್ಲ, ಬರೀ ವಾಯುವ್ಯ ಪಾರ್ಟ್ ಮಾತ್ರ ತಗೊತಾ ಇದ್ದೀನಿ ಈ ವಿಡಿಯೋಗೆ. ವಾಯುವ್ಯದ ಪ್ರಾಮುಖ್ಯತೆ ನಿಮ್ಗೆ ಗೊತ್ತಾಗಲಿ, ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಾದರೆ ಇದಕ್ಕೆ ನಮಗೆ ಸುಮಾರು ಏನು ಖರ್ಚಾಗಲ್ಲ. ನಿಮ್ಮ ಮನೇಲಿ ಇರೋ ಅಂಥದ್ದನ್ನು ಬಳಸ್ಕೊಂಡು ಮಾಡೋ ಅಂಥದ್ದು, ಅದರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗಾಗಿ ನಿಮ್ಗೆ ಇದು ನಿಮ್ಮ ಮನೇಲಿ ಇರೋ ಅಂಥ ವಸ್ತುಗಳನ್ನ ಅದಲು ಬದಲು ಮಾಡೋದು ಅಷ್ಟೇ, 1 ರೂಪಾಯಿ ಖರ್ಚು ಬರಲ್ಲ, ನಿಮ್ಗೆ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ರಿ, ಇದು ನನಗೆ ಇದು ಉತ್ತರ, ಇದು ಪಶ್ಚಿಮ. ಪಶ್ಚಿಮ ವಾಯುವ್ಯ ನಮಗೆ ತುಂಬ ಇಂಪಾರ್ಟೆಂಟ್ ಜಾಗ. ಇಲ್ಲಿ ನೀವು ಏನು ಇಡ್ತೀರಾ ಅದು ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಮನೆ ಆಪೋಸಿಟ್ ಒಂದು ಸ್ವಸ್ತಿಕ್ ಮಾರ್ಕೋ ತ್ರಿಶೂಲನ ಇಡಿ ಅಂತ ಹೇಳ್ತಾ ಇರ್ತೀನಿ ಎಲ್ಲರೂ. ಏನಕ್ಕೆ ಅಂದ್ರೆ ನೆಗೆಟಿವ್ ಎನರ್ಜಿ ಮತ್ತೆ ಕಣ್ಣು ಸರಿ ಇಲ್ದಿದ್ದವ್ರು ಯಾರಾದ್ರೂ ಬಂದ್ರೆ ಅವ್ರನ್ನ ನೋಡ್ರಿ ಈ ತ್ರಿಶೂಲ ಆಗ್ಲಿ ಸ್ವಸ್ತಿಕ್ ಆಗ್ಲಿ ಅವಾಯ್ಡ್ ಮಾಡುತ್ತೆ. ನೋಡ್ರಿ, ನಾನು ಡೋರ್ ಆಪೋಸಿಟ್ ತ್ರಿಶೂಲನ ಇಟ್ಟಿದ್ದೀನಿ. ಮನೆ ಆಪೋಸಿಟ್ ಒಳಗಡೆ ಬಂದ ತಕ್ಷಣ ನೆಗೆಟಿವ್ ಎನರ್ಜಿ ಇದ್ದ ತಕ್ಷಣ ವಾಪಸ್ ರಿಟರ್ನ್ ಹೋಗ್ಬಿಡುತ್ತೆ. ಮತ್ತೆ ನೋಡ್ರಿ, ಇಲ್ಲಿ ಫೋಟೋ ಇದೆ ನೋಡಿ, ನಮ್ಮ ಮನೇಲಿ ಎಷ್ಟು ಫೋಟೋ ಇದಾವೆ ಅಂತ ಬೇಕಾದ್ರೆ ನೀವೇ ನೋಡಿ, ಓಕೆನಾ? ನೆಕ್ಸ್ಟ್ ನೋಡಿ, ಇದು ಉಂಡಿ ನನ್ನ ಮಗಳದು, ಎಲ್ಲ ಹಂಚ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೊಂದು ಉಂಡಿ ಇದೆ, ಇಲ್ಲೊಂದು ಉಂಡಿ ಇದೆ ನೋಡ್ರಿ, ಇಲ್ಲಿ ಇನ್ನೊಂದು ಉಂಡಿ ಇದೆ, ಒಳಗಡೆನೂ ಇಟ್ಕೊಂಡಿದ್ದಾರೆ. ಇಲ್ಲಿ ಏನ್ ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಮತ್ತೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಇದ್ರಲ್ಲಿ ನಾವು ಅಮೌಂಟ್ ಇಡ್ತಾ ಇರ್ತೀರಿ. ನಿಮ್ಮ ಮನೇಲಿ ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಏನಿಟ್ರು ನೆಗೆಟಿವ್ ಇಟ್ಟರು ಜಾಸ್ತಿ ಮಾಡುತ್ತೆ, ಪಾಸಿಟಿವ್ ಇಟ್ಟರು ಜಾಸ್ತಿ ಮಾಡುತ್ತೆ. ಸೊ ನನ್ಗೆ ಇಲ್ಲಿ ಏನಾಯ್ತು ನೋಡಿ, ಪಾಸ್ಬುಕ್ಗಳೆಲ್ಲ ಇಟ್ಟೆ, ಪಾಸ್ಬುಕ್ಕು ಚೆಕ್ ಬುಕ್ಗಳು ಎಲ್ಲ ಇದಾವೆ, ಅವೆಲ್ಲ ಆಕ್ಟಿವ್ ಆಗಿರುತ್ತೆ. ಯಾವಾಗ ಅದನ್ನು ಉಪಯೋಗಿಸ್ತಾ ಇರ್ತೀರಿ ಅಂದ್ರೆ ನೀವು ಬ್ಯಾಂಕಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ದೊಡ್ಡದಾಗ್ತಾ ಇದೆ ಅಂತ ಅರ್ಥ. ಅದು ನನ್ನ ಉದ್ದೇಶ ನಿಮಗೆ ತಿಳಿಸೋದು. ಅದ್ ಬಿಟ್ರೆ ನನಗೆ ನೋಡಿ, ನಾನು ಬೆಳಿಗ್ಗೆಯಿಂದ ಸಂಜೆ ಗಂಟ ಏನ್ ದುಡಿತೀನಿ ಅದನ್ನ ತಗೊಂಬಂದು ನಾನು ಫಸ್ಟ್ ವಾಯುವ್ಯದಲ್ಲಿ ಇಡ್ತೀನಿ, ನಾನು ಇಲ್ಲಿ ಇಡ್ತೀನಿ, ಓಕೆನಾ? ಆದ್ರೆ ನಿಮ್ಗೆ ಇದು ಗೊತ್ತಿರ್ಲಿ, ಎಲ್ಲರಿಗೂ ಕಾಣೋ ತರ ಇಡಬೇಡಿ. ಒಬ್ಬೊಬ್ಬರ ಕಣ್ಣು ಒಂದೊಂದ್ ತರ ಇರುತ್ತೆ. ನಮ್ಮ ಮನೇಲೇ 4 ಜನ 4 ತರ ಯೋಚನೆ ಮಾಡ್ತಾ ಇರ್ತೀರಿ. ನಾವು ಬೇರೆಯವ್ರ ಬಗ್ಗೆ ಬೇಡ, ನಮ್ಮ ಮನೇಲಿ ಇರತಕ್ಕಂಥವ್ರೆ.
ನಾಲ್ಕು ಜನ ನಾಲ್ಕು ಥರ ಯೋಚನೆ ಮಾಡ್ತೀರ. ಹಂಗಾಗಿ ಮ್ಯಾಕ್ಸಿಮಮ್ ಯಾರಿಗೂ ಕಾಣ್ದಿರೋ ಥರ ಇಲ್ಲಿಡಿ. ಕಾಣಂಗಿಟ್ರು ಸಂತೋಷ, ಆದ್ರೆ ಇಲ್ಲಿ ಕಾಣ್ದಿರಂಗಿಟ್ರು ಯಾರಿಗೂ ಗೊತ್ತಾಗಲ್ಲ. ನೋಡ್ರಿ, ಮತ್ತೆ ನನಗೆ ಇಲ್ಲಿ ಪ್ಲಾನ್ ಇಟ್ಟಿದ್ದೀನಿ, ಪ್ಲಾನ್ಸ್ ಎಲ್ಲ ಜಾಸ್ತಿ ಆಗ್ತಾ ಇರ್ತದೆ. ನೋಡಿ, ರಾಧೆ ಕೃಷ್ಣ ಗಂಡ ಹೆಂಡತಿ ಜೊತೆಲಿರೋದು, ಮನೆಯಲ್ಲಿ ಅಷ್ಟು ಚೆನ್ನಾಗಿರ್ತೀರ, ಗಂಡ ಹೆಂಡತಿ ಮನಸ್ತಾಪಗಳಿಲ್ದಿರ ಚೆನ್ನಾಗಿರ್ತೀರ. ಮತ್ತೆ ಏನಿದೆ ನೋಡ್ರಿ, ಇದು ನನ್ನ ಮಗಳು ಫೀಸ್ ಕಟ್ಟಿರೋ ಅಂತ ರೆಸಿಪ್ಟ್ಗಳು. ನೋಡಿ, ಒಂದಿಟ್ರೆ ನಾಲ್ಕಾಗುತ್ತೆ ಅಂತ ಹೇಳೋದು ಇದನ್ನೇ. ನೀವೇನಾದ್ರೂ ಇಡ್ರಿ ವಾಯುವ್ಯದ, ಕೆಲವು ಮನೇಲಿ ಮೆಡಿಸನ್ ಇಟ್ಬಿಟ್ಟಿರ್ತಾರೆ, ಒಂದ್ ಕಾಯಿಲೆ ಇದ್ರೆ ನಾಲ್ಕು ಕಾಯಿಲೆ ಆಗ್ತಾ ಇರ್ತದೆ. ಅವಾಗೂ ಅಷ್ಟೇ ಹಾಸ್ಪಿಟ್ಲು ಅಂದ್ರೆ ಅಲ್ಲಿ ಏನ್ ಇಡ್ತೀರಾ ಜಾಸ್ತಿ ಆಗುತ್ತೆ. ನೋಡಿ, ಇಲ್ಲಿ ಏನ್ ಇಟ್ಟಿದ್ದೀವಿ ನಾವು ಅಂದ್ರೆ ನೋಡಿ, ಗೋಲ್ಡ್ ಕಾಯಿನ್ಗಳು ಒಂದೊಂದು ಗ್ರಾಮ್ನಾಗ ಎಷ್ಟೆಷ್ಟು ಇದ್ದಾಗ ಒಂದೊಂದು ತಗೊಂಬರ್ತಾ ಇದ್ರೆ ಇಲ್ಲಿ ಇಟ್ಟಿದ್ದೆಲ್ಲ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ನಮ್ಗೆ ತುಂಬಾ ಪ್ರಾಮುಖ್ಯತೆ ಯಾವುದು ವಾಯುವ್ಯ. ವಾಯುವ್ಯನ ನೀವು ಎಷ್ಟು ಚೆನ್ನಾಗಿ ಬಳಸ್ಕೊಂತೀರಾ ನೋಡಿ, ಅಷ್ಟು ಚೆನ್ನಾಗಿರ್ತೀರಾ ನೀವು. ಹಾಗಾಗಿ ಇದು ನೀವು ಏನಿಲ್ಲ, ನಿಮ್ಮ ಮನೇಲಿ ಇರೋ ಅಂಥದನ್ನೇ ಇಲ್ಲಿ ಇಟ್ಬಿಟ್ರೆ ಆಯ್ತು. ವಾಯುವ್ಯದಲ್ಲಿ ಏನ್ ಬೇಕೋ ಅದು ಜಾಸ್ತಿ ಆಗ್ತಾ ಇರ್ತದೆ. ನೀವು ಹೆಣ್ಮಕ್ಳು ಅಷ್ಟೇ, ಯಜಮಾನರಿಗೆ ಗೊತ್ತಿಲ್ದಿರ ಇಲ್ಲಿ ಇಡ್ತೀರಾ, ಇಟ್ಟು ನೋಡಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದು ಹಾಲಲ್ಲಿ ವಾಯುವ್ಯ ಆಯ್ತು. ಇನ್ನು ನಮ್ಮ ಬೆಡ್ರೂಮಲ್ಲಿ ಅಂದ್ರೆ ರೂಮಲ್ಲಿ ವಾಯುವ್ಯದಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಇದು ನಮ್ಮ ರೂಮು. ಇದು ಪೂರ್ತಿ ಉತ್ತರ. ನೋಡ್ರಿ, ಉತ್ತರ ಮಧ್ಯಭಾಗದಲ್ಲಿ ನಾನು ಬೀರು ಇಟ್ಟಿದ್ದೀನಿ. ಕೆಲವ್ರು ಕೇಳ್ತೀರಾ ಬೀರು ಯಾವ ಕಡೆ ಇರ್ಬೇಕು ಅಂತ. ನನ್ಗೆ ಹೇಳಿ ಹೇಳಿ ಸಾಕಾಗೋಗ್ತದೆ. ನೀವು ಯಾವ ಡೈರೆಕ್ಷನ್ಗನ ಇಟ್ಕೊಳ್ಳಿ, ಉತ್ತರ ಮಧ್ಯಭಾಗದಲ್ಲಿ ಡೋರ್ ಇಟ್ಕೊಳ್ಳಿ. ನಾನು ಇವತ್ತು ದಕ್ಷಿಣಕ್ಕೆ ಮುಖ ಮಾಡಿ ಇಟ್ಟಿದ್ದೀನಿ, ಪೂರ್ವಕನ ಮುಖ ಮಾಡಿ ಇಟ್ಕೊಳ್ಳಿ, ಎಲ್ಲನ ಮುಖ ಮಾಡಿ ಇಟ್ಕೊಳ್ಳಿ. ಉತ್ತರ ಮಧ್ಯಭಾಗದಲ್ಲಿ ಅಲ್ಲಿ ಇಟ್ಟಿರ್ತಕ್ಕಂಥ ವಾಯುವ್ಯದಲ್ಲಿ ಇರುತ್ತಲ್ಲ ಆ ಅಮೌಂಟು ಒಂದು 2 ಅವರೋ ಇಲ್ಲ ಮಾರನೇ ದಿನ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ ನಾವು. ಅವಾಗ ಇಲ್ಲಿಂದ ಆಚೆ ಹೋಗೋದೇ ಇಲ್ಲ, ಅಲ್ಲಿ ಇಡಬೇಕು, ಜಾಸ್ತಿ ಆಗುತ್ತೆ, ಮತ್ತೆ ಆಚೆ ಹೋಗ್ಬಿಡುತ್ತೆ. ಮತ್ತೆ ಅದನ್ನ ಟಕ್ಕನೆ ಎತ್ಕೊಂಡ್ಬಂದು ಉತ್ತರ ಮಧ್ಯಭಾಗ ಯಾವ ರೂಮಲ್ಲ ಅಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಇಟ್ಕೊಂಡ್ರೆ ಅದು ಅಲ್ಲೇ ಇರುತ್ತೆ. ಯಾಕೆಂದ್ರೆ ಇದು ಕುಬೇರನ ದಿಕ್ಕು. ಅದು ಬಿಟ್ರೆ ನೆಕ್ಸ್ಟ್ ವಾಯುವ್ಯ. ಇಲ್ಲಿ ಬಂದ್ರೆ ನಮಗೆ ಇದು ನಮ್ಮ ಮನೆಯವರ ಐಟಮ್ಗಳು, ಮೇಕಪ್ ಐಟಮ್ಗಳು. ನನ್ನ ಮಗಳು, ನನ್ನ ಮನೆಯವರು, ಮಕ್ಕಳು ಎಷ್ಟು ತರಿಸ್ಕೊಂಡ್ರು ಸಾಲದು. ನೀವೇ ಬಂದು ಒಂದ್ಸರಿ ನೋಡ್ಕೊಂಬಿಡಿ. ಇದು ನಮ್ಮ ಮನೆಯ ವಾಯುವ್ಯ. ಮನೆಯಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಅಕ್ಕಿ ಪೂರ್ತಿ ಖಾಲಿ ಆಗೋಕ್ಕಿಂತ ಮುಂಚೆ ಅಕ್ಕಿ ತರಬೇಕು. ನಮ್ಮ ಮನೆಯಲ್ಲಿ ಅಕ್ಕಿ ಖಾಲಿ ಆಗ್ತಾ ಇದೆ ಅಂದ್ರೆ ಅಕ್ಕಿ ಖಾಲಿ ಆಯ್ತು ಅನ್ಬಾರ್ದು, ಅಕ್ಕಿ ತೊಗೊಂಬಂದು ಕೊಡಿ, ಅಕ್ಕಿ ಬೇಕು ಅಂತ ಕೇಳಬೇಕು ಹೊರತು ಖಾಲಿ ಆಯ್ತು ಅಂತ ಯಾವತ್ತೂ ಯಾರು ಮನೆ ಯಜಮಾನರಿಗೆ ಯಜಮಾನಮ್ಮನವ್ರು ಕೇಳಬಾರ್ದು. ಇನ್ನೂ ಇದ್ದಾಗೇನೆ ತರ್ಸ್ಕೊಬೇಕು. ಅಕ್ಕಿ ಮಾತ್ರ ಯಾವುದೇ ಕಾರಣಕ್ಕೂ ಪೂರ್ತಿ ಖಾಲಿ ಆಗೋ ತನಕ ಬಿಡಬೇಡಿ. ನೋಡ್ರಿ, ಇದು ನಮ್ಮ ಮನೆಯ ವಾಯುವ್ಯ. ವಾಯು ಮೂಲೆಯಲ್ಲಿ ನೋಡ್ರಿ ಅಕ್ಕಿ, ದವಸ ಧಾನ್ಯ, ನಮ್ಗೆ ಅಡುಗೆ ಮಾಡೋಕೆ ಏನೇನ್ ಬೇಕು ಅದೆಲ್ಲ ಇಟ್ಟಿದ್ದೀರಿ. ಅಂದ್ರೆ ನಮ್ಗೆ ಮನೇಲಿ ಯಾವುದೇ ಕಾರಣಕ್ಕೂ ಅಡುಗೆ ಪದಾರ್ಥ ಜಾಸ್ತಿ ಆಗ್ತಾ ಇರುತ್ತೆ, ಖಾಲಿ ಆಗೋ ತನಕ ಬಿಡಲ್ಲ, ಜಾಸ್ತಿ ಆಗ್ತಾನೇ ಇರುತ್ತೆ. ಹಾಗಾಗಿ ನೀವು ಪ್ರತಿ ಒಂದು ರೂಮಲ್ಲೂ ಏನೇನ್ ಇಡ್ತೀರಾ ಅದು ಜಾಸ್ತಿ ಆಗ್ತಾ ಬರುತ್ತೆ. ಇದು ಅಡುಗೆ ಮನೆದಾಯ್ತು.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಮನೆ ಪ್ರತಿಯೊಂದು ಕೋಣೆಯಲ್ಲೂ ಪ್ರತಿಯೊಂದು ರೂಮಲ್ಲೂ ವಾಯುವ್ಯದ ಬಗ್ಗೆ ನಿಮ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಬೇಡದೇ ಇರೋ ಅಂಥ ವಸ್ತು ಏನೇನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಬೇಕಿರತಕ್ಕಂಥ ವಸ್ತುನ ಇಡ್ತಾ ಬನ್ನಿ. ಅದು ತುಂಬ ಒಳ್ಳೆ ಪರಿಣಾಮ ಬೀರುತ್ತೆ ಮುಂದಿನ ದಿನಗಳಲ್ಲಿ. ನಿಮ್ಗೆ ಕೆಲವು ಒಂದು ವಾರ 10 ದಿನದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್. ವಾಯುವ್ಯದಲ್ಲಿ ಏನು ಬೇಕೋ ಅದನ್ನ ಇಟ್ಟು ನೋಡಿ, ನಿಮಗೆ 100% ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ, ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ನಾನು ಅದಕ್ಕೆ ಮತ್ತೆ ನಿಮಗೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಇಷ್ಟು ಹೇಳ್ತಾ ನಿಮ್ಮ ನಿಮ್ಮ ಮನೆಗಳಲ್ಲಿ ಮ್ಯಾಕ್ಸಿಮಮ್ ನಾನು ಏನು ಹೇಳ್ತೀನಿ ಅಂದರೆ, ಅಡುಗೆ ಮನೆಯಲ್ಲಿ ಮುಸ್ರೆ ಜಾಸ್ತಿ ಹೊತ್ತು, ಸಾಮಾನು ಜಾಸ್ತಿ ಟೈಮ್ ತೊಳೆದಿರೋ ಬಿಡಬೇಡಿ. ಎಲ್ಲಿ ಕೆಟ್ಟ ಸ್ಮೆಲ್ ಇರುತ್ತೆ ಅಲ್ಲಿ ನಿಮಗೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಇರುತ್ತೆ. ಎಲ್ಲಿ ಒಂದು ಒಳ್ಳೆ ಸ್ಮೆಲ್ಲು, ಒಂದು ಮಲ್ಲಿಗೆ ಹೂವದ ಏನೋ ಒಂದು ಒಳ್ಳೆ ಸ್ಮೆಲ್, ಗಂಧ, ಒಳ್ಳೆ ಪರಿಮಳ ಬೀರ ಅಂತ ನೀವು ಈಗೆಲ್ಲ ಹೋಗ್ತಾ ಇರ್ತೀರಾ, ಒಂದು ಎಲ್ಲಿ ಒಳ್ಳೆ ಸ್ಮೆಲ್ ಬಂದ್ರೆ ಅಲ್ಲಿ ಸ್ವಲ್ಪ ನಿಂತ್ಕೊಳ್ಳೋಣಪ್ಪ ಅನ್ಸುತ್ತೆ. ಹಾಗೆ ಲಕ್ಷ್ಮಿನೂ ಅಷ್ಟೇ, ಎಲ್ಲಿ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಅಲ್ಲಿ ಬಂದು ಆ ಮಹಾಲಕ್ಷ್ಮಿ ಬಂದು ನಿಂತ್ಕೊಳ್ಳೋ ಅಂತ ಪ್ರಯತ್ನ ಪಡ್ತಾಳೆ. ಹಾಗಾಗಿ ನಾನು ನಿಮ್ಮ ಮನೆಗಳಲ್ಲಿ ಸಾಂಬ್ರಾಣಿ ಹಾಕಿ ಮತ್ತೆ ಧೂಪ ಹಚ್ಚಿ ನೋಡಿ. ಇವತ್ತು ನನಗೆ ಮಂಗಳವಾರ ಯಾರೋ ಧೂಪದ್ದು ಗಣಪತಿನ ಕಳಿಸ್ಕೊಟ್ಟಿದ್ದಾರೆ. ಇದು ಪಂಚಗವ್ಯದು, ಅಂದ್ರೆ ನಾವು ಏನ್ ಹೇಳ್ತೀವಿ ಕಾಮಧೇನು ಅಂತ, ಲಕ್ಷ್ಮಿ ಹೋಲಿಸ್ತೀರಿ ಕಾಮಧೇನುನ, ಅದರ ಪಂಚಗವ್ಯದಿಂದ ಸಗಣಿ, ಗಂಜಲ ಮತ್ತೆ ಹಾಲು, ಮೊಸರು, ತುಪ್ಪದಿಂದ ಮಾಡಿರತಕ್ಕಂಥ ಪಂಚಗವ್ಯಗಳದು ನೋಡ್ರಿ. ನಿಮ್ಗೆ ಬೇಕಿದ್ರೆ ತೋರಿಸ್ಕೊಳ್ಳಿ. ಇದು ನಾನೇನು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ, ನನಗೆ ಕಳಿಸ್ಕೊಟ್ಟಿದ್ದಾರೆ, ನಾನು ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಇವತ್ತು ಮಂಗಳವಾರ ಒಳ್ಳೆ ದಿನ, ಮಹಾಲಕ್ಷ್ಮಿ ಮನೆ ಒಳಗಡೆ ಬಂದಿದ್ದಾಳೆ ಅಂತ ನನಗಂತೂ ಫೀಲ್ ಆಗ್ತಾ ಇದೆ. ನೀವು ಅಷ್ಟೇ ಮನೆ ಒಳಗಡೆ ಒಳ್ಳೆ ಗಂಧನ, ಅದು ನೋಡಿ ಇದು ದೇಸಿ ಆಕಳು ಹಸುವಿನ ಪಂಚಗವ್ಯದಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟ್ಗಳು, ಇಂಥವನ್ನೆಲ್ಲ ಮನೆಯಲ್ಲಿ ಉಪಯೋಗಿಸ್ತಾ ಬನ್ನಿ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಇರುತ್ತೆ. ನನಗೆ ಕಳಿಸ್ಕೊಟ್ಟಿದ್ಗೆ ಅವ್ರಿಗೂ ತುಂಬ ಧನ್ಯವಾದಗಳು. ಅದು ಮಂಗಳವಾರ ದಿನ ಲಕ್ಷ್ಮಿನೇ ನನ್ನ ಮನೆಯೊಳಗೆ ಬಂದಷ್ಟು ಖುಷಿ ಆಗ್ತಾ ಇದೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.